ನಮಸ್ಕಾರ ವೀಕ್ಷಕರೇ, ಇಡೀ ಜಗತ್ತೇ ರಾಮ ಭಜನೆಯಲ್ಲಿ ಮುಳುಗಿದೆ. ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ಬಳಿಕ ತಂಡ ತಂಡವಾಗಿ ಭಕ್ತಾದಿಗಳು, ಕಲಾವಿದರು, ಮಕ್ಕಳು, ಮುದುಕರು ಎಲ್ಲರೂ ಅಲ್ಲಿಗೆ ತೆರಳುತ್ತಿದ್ದಾರೆ. ಇತ್ತೀಚೆಗೆ ಕರ್ನಾಟಕದ ಮಹಿಳೆಯರ ಭಜನಾ ತಂಡವೊಂದು ಅಯೋಧ್ಯೆಗೆ ತೆರಳಿತು. ಕರುನಾಡಿನ ಪುರಾತನ ಸಂಗೀತ ಪ್ರಾಕಾರವಾದ ನಗರ ಸಂಕೀರ್ತನೆಯನ್ನ ಅದ್ಭುತವಾಗಿ ಅಯೋಧ್ಯೆಯಲ್ಲಿ ಪ್ರದರ್ಶಿಸಿತು. ಆದ್ರೆ ಅಯೋಧ್ಯೆಗೆ ತೆರಳುವ ಮುನ್ನ ವಿಮಾನ ನಿಲ್ದಾಣದಲ್ಲಿ ಈ ಮಹಿಳೆಯರ ತಂಡ ಭಜನೆಯನ್ನ ಪ್ರಾಕ್ಟೀಸ್ ಮಾಡಿತ್ತು. ಈ ಪ್ರಾಕ್ಟೀಸ್ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಲಾಗಿತ್ತು. ಒಂದು ಕಡೆ ಈ ವಿಡಿಯೋಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಹೋದ್ರೆ ಇನ್ನೊಂದು ಕಡೆಯಿಂದ ವಿರೋಧ ಕೂಡ ವ್ಯಕ್ತವಾಗ್ತಾ ಹೋಯ್ತು. ಅರೆ, ರಾಮ ಹುಟ್ಟಿದ ದೇಶದಲ್ಲಿ ರಾಮ ಭಜನೆ ಮಾಡಿದ್ರೆ ವಿರೋಧ ಬರುತ್ತಾ ಅಂತ ನಿಮಗೆ ಅನ್ನಿಸ್ಬೋದು. ಆದ್ರೆ ಇದೇ ವಾಸ್ತವ. ಹಾಗಿದ್ರೆ ಆ ಭಜನಾ ತಂಡ ಯಾವುದು, ಅವರ ಪ್ರದರ್ಶನ ಹೇಗಿತ್ತು, ವಿರೋಧ ವ್ಯಕ್ತಪಡಿಸಿದ್ದು ಯಾರು, ಭಜನೆಗೆ ವಿರೋಧ ಮಾಡಿದವರು ಅಂದು ಆಜಾನ್ಗೆ ಬೆಂಬಲಿಸಿದ್ರ, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸನಾತನ ಧರ್ಮ ಅಂದ್ರೆ ಅದಕ್ಕೆ care of address one and only Bharat. ಭಾರತೀಯ ಸಂಸ್ಕೃತಿಗೆ ಅದರದ್ದೇ ಆದ ವೈಶಿಷ್ಟ್ಯ ಇದೆ. ಇಂದಿನ ದಿನಗಳಲ್ಲಿ ಭಾರತೀಯರು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ತಮ್ಮತನವನ್ನ ಮರೆತು ಹೋಗ್ತಾ ಇದ್ರೆ, ಅತ್ತ ವಿದೇಶಿಯರು ನಮ್ಮ ಸಂಸ್ಕೃತಿಯತ್ತ ಆಸಕ್ತಿ ತೋರಿಸ್ತಾ ಇದ್ದಾರೆ. ಇಂತಹ ದಿನಗಳಲ್ಲಿ ಮೈಸೂರಿನ ಕಲಾ ತಂಡವೊಂದು ನಮ್ಮ ಸಂಸ್ಕೃತಿಯನ್ನ ಉಳಿಸೋ ಮಹಾನ್ ಕಾರ್ಯವನ್ನ ಮಾಡ್ತಾ ಇದೆ. ಸನಾತನ ಧರ್ಮದ ಕುರಿತಂತೆ ಅದೆಲ್ಲೇ ಕಾರ್ಯಕ್ರಮಗಳಾದರೂ ಸ್ವಯಂ ಪ್ರೇರಿತರಾಗಿ ಅಲ್ಲಿಗೆ ತೆರಳಿ ಸಂಕೀರ್ತನೆ, ಭಜನೆ ಹಾಡುವಂತ ಸತ್ಕಾರ್ಯಗಳಲ್ಲಿ ಈ ಮಹಿಳೆಯರ ತಂಡ ಸದಾ ಮುಂದು. ಅಯೋಧ್ಯೆಯಲ್ಲಿ ಶತಮಾನದ ಕನಸು ರಾಮ ಮಂದಿರ ನಿರ್ಮಾಣವಾಗಿರೋ ಸುಸಂದರ್ಭದಲ್ಲಿ ಅಲ್ಲೂ ಪ್ರದರ್ಶನ ನೀಡಬೇಕು ಅಂತ ಅಯೋಧ್ಯೆಗೆ ಹೊರಟಿತ್ತು ಮೈಸೂರು ಮೂಲದ ರಘುಲೀಲಾ ಸ್ಕೂಲ್ ಆಫ್ ಮ್ಯೂಸಿಕ್ನ ವಿದ್ಯಾರ್ಥಿನಿಯರ ತಂಡ. ಈ ವೇಳೆ ಬೆಂಗಳೂರು ವಿಮಾನ ನಿಲ್ದಾಣ ಟರ್ಮಿನಲ್ 2ರಲ್ಲಿ ವಿದ್ಯಾರ್ಥಿನಿಯರು ಹಾಗೂ ಶಿಕ್ಷಕರು ಕಾರ್ಯಕ್ರಮದ ಪೂರ್ವ ಸಿದ್ಧತೆಯಲ್ಲಿ ತೊಡಗಿರ್ತಾರೆ. ಈ ಭಜನೆಯನ್ನ ಕಂಡು ಏರ್ಪೋರ್ಟ್ನಲ್ಲಿದ್ದವರು ಮಂತ್ರಮುಗ್ಧರಾಗ್ತಾರೆ. ಇದನ್ನ ಖುಷಿಯಿಂದ ಕಣ್ತುಂಬಿಕೊಂಡ ಜನಪ್ರಿಯ ಏವಿಯೇಟರ್ ಅನಿಲ್ ಚೋಪ್ರಾ ಅವರು ಪೋಸ್ಟ್ ಮಾಡ್ತಾರೆ. 1 ನಿಮಿಷ 50 ಸೆಕೆಂಡ್ಗಳ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸಂಚಲನವನ್ನ ಸೃಷ್ಟಿಸುತ್ತೆ. ವಿಡಿಯೋದಲ್ಲಿ ಸುಮಾರು 50 ಮಹಿಳೆಯರು ದೇವರ ಭಜನೆಯನ್ನ ಮಾಡುತ್ತಿದ್ದಾರೆ. ಕೆಲವರು ನಿಂತುಕೊಂಡು ಹಾಡಿದರೆ ಮತ್ತೆ ಕೆಲವರು ಕುಳಿತುಕೊಂಡಿರ್ತಾರೆ. ಗೌರಾಂಗ ಅರ್ಧಾಂಗ ಗಂಗಾ ತರಂಗೆ ಯೋಗಿ ಮಹಾಯೋಗಿ ಹಾಡು ಮತ್ತು ಮಹಾಭಾರತದ ಸಂಸ್ಕೃತ ಶ್ಲೋಕ ಧರ್ಮೋ ರಕ್ಷತಿ ರಕ್ಷಿತಾ ಸೇರಿ ಕೆಲವು ಭಜನೆಯನ್ನ ಮಾಡ್ತಾರೆ. ಒಂದು ವಿಡಿಯೋದಲ್ಲಿ ಭಜನೆ ಹಾಗೂ ಇನ್ನೊಂದು ವಿಡಿಯೋದಲ್ಲಿ ನೃತ್ಯ ರೂಪಕವಿರುತ್ತೆ. ನಮ್ಮನೆ ಯುವರಾಣಿ ಧಾರಾವಾಹಿ ಖ್ಯಾತಿಯ ನಟಿ ಅಂಕಿತಾ ಅಮರ್ ಅವರು ನೃತ್ಯ ಪ್ರದರ್ಶನವನ್ನ ನೀಡಿರ್ತಾರೆ. ಅಲ್ಲಿ ಸುತ್ತಮುತ್ತ ನೆರೆದಿದ್ದವರೆಲ್ಲರೂ ವಿಡಿಯೋ ಮಾಡಿಕೊಂಡು ಸಂತಸವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಇದನ್ನ ಸನಾತನ ಧರ್ಮವನ್ನ ಗೌರವಿಸೋ ಪ್ರತಿಯೊಬ್ಬರು ಖುಷಿಯಿಂದ ಶೇರ್ ಮಾಡಿಕೊಳ್ತಾರೆ. ಕೇವಲ ಜನಸಾಮಾನ್ಯರು ಮಾತ್ರವಲ್ಲದೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಬಿಜೆಪಿ ನಾಯಕರಾದ ಸಿಟಿ ರವಿ ಸೇರಿ ಎಲ್ಲರೂ ತಮ್ಮ ಎಕ್ಸ್ ನಲ್ಲಿ ಶೇರ್ ಮಾಡಿಕೊಳ್ತಾರೆ. ಸನಾತನ ಧರ್ಮ ಮತ್ತು ಅದರ ವೈಭವದ ಸಂಸ್ಕೃತಿಯನ್ನ ಹೆಮ್ಮೆಯಿಂದ ಪ್ರದರ್ಶಿಸಿದ ನಮ್ಮ ನಾರಿ ಶಕ್ತಿಗೆ ನಮಸ್ಕರಿಸಿ ಅಂತ ಸಿಟಿ ರವಿ ಅವರು ಬರೆದುಕೊಂಡು ಜೈ ಶ್ರೀರಾಮ್ ಅಂತ ಸೇರಿಸಿ ಹಂಚಿಕೊಂಡಿರ್ತಾರೆ.
ಒಂದು ಕಡೆ ಮಹಿಳೆಯರ ತಂಡಕ್ಕೆ ಜನರು ನಮಸ್ಕರಿಸಿ ಧನ್ಯವಾದ ತಿಳಿಸಿದ್ರೆ, ಕೆಲವರು ಜೈ ಶ್ರೀರಾಮ್, ಇದೇ ರಾಮರಾಜ್ಯ ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಆದ್ರೆ ಈ ಮಧ್ಯೆ ಕೆಲವು ಕಾಮೆಂಟ್ಗಳು ಬಂದಿದ್ದು ಭಾರತೀಯರಿಗೆ ಕೋಪ ತರಿಸ್ತಾ ಇದೆ. ಎಲ್ಲೇ ಹೋದ್ರೂ ಮೊಸರಲ್ಲಿ ಕಲ್ಲು ಹುಡುಕೋರು ಇದ್ದೇ ಇರ್ತಾರೆ ಅನ್ನೋ ಹಾಗೆ ಕೆಲವರು ಈ ಭಜನೆ ವಿರುದ್ಧ ಬಾಯಿಗೆ ಬಂದಂತೆ ಕಾಮೆಂಟ್ ಮಾಡಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣವು ಒಂದು ಸೈಲೆಂಟ್ ವಿಮಾನ ನಿಲ್ದಾಣವಾಗಿದೆ. ಅಂದ್ರೆ ಪ್ರಯಾಣಿಕರಿಗೆ ಶಬ್ದ ಮುಕ್ತ ಮತ್ತು ಶಾಂತಿಯುತ ಪ್ರಯಾಣದ ಅನುಭವ ನೀಡುತ್ತೆ. ಆದ್ರೆ ಇಲ್ಲಿ ನಡೆಸಿರೋ ಭಜನೆ ಡಿಸ್ಟರ್ಬ್ ಮಾಡಿದೆ ಅಂತ ಟೀಕಿಸಿದ್ದಾರೆ. ಇನ್ನೊಬ್ಬರಂತೂ ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ಇಲ್ಲೂ ಜಾತ್ಯತೀತ ಪಾಠ ಮಾಡೋಕೆ ಬಂದಿದ್ದಾರೆ. ಇದು ಒಳ್ಳೆಯದೇ, ಆದ್ರೆ ಮುಂದಿನ ಬಾರಿ ಇದನ್ನ ಅಲ್ಪಸಂಖ್ಯಾತರು ಮಾಡಿದರೆ ಅಳಬೇಡಿ, ಅವರು ಕೂಡ ತಮ್ಮ ಸಂಸ್ಕೃತಿಯನ್ನ ತೋರಿಸ್ಲಿ ಅಂತ ಹೇಳ್ತಾರೆ. ಇನ್ನೊಬ್ಬರು ನೀವು ವಿಮಾನ ನಿಲ್ದಾಣದಲ್ಲಿ ಗದ್ದಲ ಸೃಷ್ಟಿಸಬೇಕಾಗಿಲ್ಲ, ಇದು ಹೆಮ್ಮೆ ಪಡುವಂತದ್ದಲ್ಲ, ನಿಮ್ಮ ಧರ್ಮದ ಹೊರತಾಗಿ ಹೆಮ್ಮೆ ಪಡೋ ಅನೇಕ ವಿಷಯಗಳಿವೆ ಭಕ್ತರೇ ಅಂತ ವ್ಯಂಗ್ಯವಾಡಿದ್ದಾರೆ. ಹೌದು, ಇದೆಲ್ಲ ಟೀಕೆಗಳು ಬಂದಿರೋದು ನಮ್ಮ ಭಾರತದಲ್ಲಿ ಜೀವಿಸ್ತಾ ಇರೋ ವ್ಯಕ್ತಿಗಳಿಂದಲೇ. ಈ ನೆಗೆಟಿವ್ ಕಮೆಂಟ್ಗಳನ್ನ ನೋಡಿ ಭಾರತೀಯ ಸಂಸ್ಕೃತಿಯನ್ನ ಗೌರವಿಸುವವರಿಗೆ ಅಸಹ್ಯ ಉಂಟಾಗ್ತಾ ಇದೆ. ರಾಮ, ಕೃಷ್ಣ, ಶಿವ ಹುಟ್ಟಿದ ಪವಿತ್ರ ಭೂಮಿಯಲ್ಲಿ ಅವರನ್ನೇ ಆರಾಧಿಸುವುದಕ್ಕೆ ಆಕ್ಷೇಪಗಳು ಎದುರಾಗುತ್ತವೆ. ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕೃತಿಯನ್ನ ನಾವು ಹೆಮ್ಮೆಯಿಂದ ಪಾಲಿಸಬೇಕು ಅಂದ್ರೂ ಯಾರಾದ್ರೂ ಏನಾದ್ರೂ ಹೇಳ್ತಾರಾ ಅನ್ನೋ ಮಟ್ಟಿಗೆ ಪರಿಸ್ಥಿತಿ ಬಂದು ನಿಂತಿದೆ ಅಂತ ಹಲವರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಕೆಲವರು ಹಳೆಯ ಕೆಲ ಘಟನೆಗಳನ್ನ ನೆನಪಿಸಿಕೊಂಡಿದ್ದಾರೆ. ಈ ಹಿಂದೆ ಕ್ರಿಕೆಟ್ ಮೈದಾನದಲ್ಲಿ ಇತರೆ ಧರ್ಮೀಯರು ಪ್ರಾರ್ಥನೆ ಸಲ್ಲಿಸಿದಾಗ ಅದು ಅವರ ವೈಯಕ್ತಿಕ ಅಂತ ಹೇಳೋದಕ್ಕೆ ಒಂದು ವರ್ಗ ಬಹಳ ಉತ್ಸಾಹದಿಂದ ಮುಂದೆ ಬಂದಿತ್ತು. ಆದ್ರೆ ಇಂದು ಸನಾತನ ಧರ್ಮದಲ್ಲಿ ಹುಟ್ಟಿದ್ರು ಭಜನೆಯನ್ನ ಟೀಕಿಸೋದಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತಿದ್ದಾರೆ ಅಂತ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಇನ್ನು ಒಳ್ಳೆ ಕೆಲಸಕ್ಕೆ ಹೊರಟಾಗ ಈ ತರ ಎಲ್ಲ ಆಯ್ತು ಅನ್ನೋ ಬಗ್ಗೆ ಆ ಮಹಿಳೆಯರ ತಂಡ ಕುಗ್ಗೋದಿಲ್ಲ. ಅಯೋಧ್ಯೆಗೆ ತೆರಳಿ ಬಾಲರಾಮ ನೆಲೆಸಿರೋ ಪ್ರಾಂಗಣದಲ್ಲಿ ಅದ್ಭುತವಾಗಿ ನೃತ್ಯ ಮಾಡಿದೆ ರಘುವೀರ್ ಸ್ಕೂಲ್ ಆಫ್ ಮ್ಯೂಸಿಕ್ನ ಕಲಾವಿದರ ತಂಡ. ನಗರ ಸಂಕೀರ್ತನೆ ಶೈಲಿಯಲ್ಲಿ ವಿದ್ಯಾರ್ಥಿನಿಯರು ರಾಮನ ಭಜನೆ ಮಾಡ್ತಾ ಇದ್ರೆ ಮುಂದೆ ಕಲಾವಿದೆ ಅಂಕಿತಾ ಅವರು ನೃತ್ಯ ರೂಪಕವನ್ನ ಮಾಡಿದ್ದಾರೆ. ಇದರ ವಿಡಿಯೋಗಳು ಕೂಡ ಶೇರ್ ಮಾಡಲಾಗಿದ್ದು ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸನಾತನ ಧರ್ಮವನ್ನ ಪಾಲಿಸುವವರು, ಬೆಂಬಲಿಸುವವರು ಮತ್ತು ಗೌರವಿಸುವವರೆಲ್ಲರೂ ಈ ವಿಡಿಯೋವನ್ನ ಹೆಮ್ಮೆಯಿಂದ ಶೇರ್ ಮಾಡಿ ತಮ್ಮ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ವಿಶೇಷ ಭಜನೆ ಎನಿಸಿಕೊಳ್ಳೋ ನಗರ ಸಂಕೀರ್ತನೆ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಭಕ್ತಿ ಗೀತೆಗಳನ್ನ ಹಾಡೋದರ ಜೊತೆ ಜೊತೆಗೆ ನೃತ್ಯವನ್ನು ಮಾಡುತ್ತಾ ಸಾಗುವ ಈ ಭಜನಾ ಶೈಲಿಯನ್ನ ನಗರ ಸಂಕೀರ್ತನೆ ಅಂತ ಕರೆಯಲಾಗುತ್ತೆ. ಈ ಶೈಲಿಗೆ ಬಹಳ ವರ್ಷಗಳ ಇತಿಹಾಸವಿದ್ದು ವರ್ಷಗಳು ಉರುಳಿದಂತೆ ಈ ಕಲೆ ಕಣ್ಮರೆಯಾಗಿತ್ತು. ಆದ್ರೆ ಮೈಸೂರಿನ ರಘುಲೀಲಾ ಸ್ಕೂಲ್ ಆಫ್ ಮ್ಯೂಸಿಕ್ ಇವತ್ತಿಗೂ ಈ ಕಲೆಯನ್ನ ಉಳಿಸಿಕೊಂಡು ಬಂದಿದೆ. ಆದ್ರೆ ಕಳೆದ ಕೆಲ ವರ್ಷಗಳ ಹಿಂದೆ ಇದೇ ಶಾಲೆಯ ವಿದ್ಯಾರ್ಥಿನಿಯರ ತಂಡ ನಡೆಸಿದ್ದ ನಗರ ಸಂಕೀರ್ತನೆಯ ವಿಡಿಯೋ ಇಂಟರ್ನೆಟ್ನಲ್ಲಿ ಬಹಳ ವೈರಲ್ ಆಗಿತ್ತು.
8 ನಿಮಿಷಗಳ ವಿಡಿಯೋ ಒಂದೇ ದಿನ 20 ಮಿಲಿಯನ್ಗೂ ಅಧಿಕ ವೀಕ್ಷಣೆಯನ್ನ ಪಡೆದಿತ್ತು. ಸಾವಿರಾರು ಜನರು ಈ ವಿಡಿಯೋವನ್ನ ಶೇರ್ ಮಾಡಿದ್ರು. ಅದೆಷ್ಟೋ ಜನರು ನಗರ ಸಂಕೀರ್ತನೆ ಅನ್ನೋ ಹೆಸರನ್ನ ಅದೇ ಮೊದಲ ಬಾರಿಗೆ ಕೇಳಿದ್ರು. ಇದೆಲ್ಲದಕ್ಕೂ ಕಾರಣವಾಗಿದ್ದು ಈ ಸಾಂಸ್ಕೃತಿಕ ಕಲೆಯನ್ನ ಉಳಿಸಿಕೊಂಡು ಬರ್ತಾ ಇರೋ ರಘುಲೀಲಾ ಸ್ಕೂಲ್ ಆಫ್ ಮ್ಯೂಸಿಕ್. ಅಂದಹಾಗೆ ಈ ಮ್ಯೂಸಿಕ್ ಸಂಸ್ಥೆಯ ಸಂಸ್ಥಾಪಕಿ ಸುನೀತಾ ಚಂದ್ರಕುಮಾರ್ ಎನ್ನುವವರು. ಮೂಲತಃ ಹಾಡುಗಾರ್ತಿ ಹಾಗೂ ಮ್ಯೂಸಿಕ್ ಕಂಪೋಸರ್ ಆಗಿರೋ ಅವರು 2003ರಲ್ಲಿ ರಘುಲೀಲಾ ಸ್ಕೂಲ್ ಆಫ್ ಮ್ಯೂಸಿಕ್ ನ ಆರಂಭಿಸ್ತಾರೆ. ಅವರು HR Leelavathi ಹಾಗೂ SG Raghuram ಅವರಿಂದ ಭಾರತೀಯ ಶಾಸ್ತ್ರೀಯ ಸಂಗೀತ ಹಾಗೂ ನೃತ್ಯವನ್ನ ಕಲಿತಿರ್ತಾರೆ. 2000ನೇ ವರ್ಷದಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕಾರ್ಯ ಆರಂಭಿಸುವ ಅವರು ಮೊದಲು ಮಂಡ್ಯದ ಸುರಭಿಗಾನ ಮಂಡಳಿಯಲ್ಲಿ ಸೇವೆ ಸಲ್ಲಿಸ್ತಾರೆ. ಇದೇ ಸಮಯದಲ್ಲಿ ಮೈಸೂರಲ್ಲೂ ಸಂಗೀತ ಹೇಳಿಕೊಡ್ತಾ ಇರ್ತಾರೆ. ಈ ವೇಳೆ ಅವರಿಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದ್ರಿಂದ ಸಂಗೀತ ಶಾಲೆ ಆರಂಭಿಸೋದಕ್ಕೆ ಆಲೋಚನೆ ಬರುತ್ತೆ. ಬಳಿಕ ಅವರ ಗುರುಗಳ ಹೆಸರಲ್ಲೇ ಶಾಲೆಯನ್ನ ಆರಂಭಿಸಿ ಅವರಿಗೆ ಸಮರ್ಪಿಸ್ತಾರೆ. 2018ರಲ್ಲಿ ನಗರ ಸಂಕೀರ್ತನೆಯನ್ನ ಮತ್ತೆ ಬೆಳಕಿಗೆ ತರಬೇಕು ಅನ್ನೋ ಸಲುವಾಗಿ ಅದನ್ನ ಹೇಳಿಕೊಡೋದಕ್ಕೆ ಆರಂಭಿಸ್ತಾರೆ. ಆದ್ರೆ ಕೋವಿಡ್ ಕಾರಣದಿಂದ 9 ತಿಂಗಳ ಕಾಲ ತರಬೇತಿಯನ್ನ ನಿಲ್ಲಿಸಬೇಕಾಗತ್ತೆ. ಬಳಿಕ ಮತ್ತೆ ಪುನರಾರಂಭಿಸಲಾಗುತ್ತೆ. ಪ್ರತಿ ತಿಂಗಳ ಮೊದಲ ಭಾನುವಾರ ಬೆಳಗಿನ ಜಾವದಂದು ಒಂದು ದೇಗುಲದಿಂದ ಇನ್ನೊಂದು ದೇಗುಲಕ್ಕೆ ನಗರ ಸಂಕೀರ್ತನೆ ಮಾಡುತ್ತಾ ಸಾಗಲಾಗುತ್ತೆ. ಇದಕ್ಕೆ ಅದ್ಭುತವಾದ ಮೆಚ್ಚುಗೆಗಳು ಬಂದಿದ್ರಿಂದ ಈಗ ಶೃಂಗೇರಿ, ಉಡುಪಿ ಮಠಗಳಲ್ಲೂ ಸುನೀತಾ ಅವರ ತಂಡ ವರ್ಷಕ್ಕೊಮ್ಮೆ ನಗರ ಸಂಕೀರ್ತನೆಯನ್ನ ನಡೆಸಿಕೊಡುತ್ತೆ. ಸುಮಾರು 200 ವಿದ್ಯಾರ್ಥಿನಿಯರು ಇಲ್ಲಿ ಭಜನೆ ಸಂಕೀರ್ತನೆಗಳನ್ನ ಅಭ್ಯಾಸ ಮಾಡ್ತಾ ಇದ್ದು 10ರಿಂದ 60 ವರ್ಷದವರೆಗಿನ ವಿದ್ಯಾರ್ಥಿಗಳು ಇದ್ದಾರೆ ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ. ಇಲ್ಲಿ ಅಭ್ಯಾಸ ಮಾಡಿದ ಅದೆಷ್ಟೋ ಪ್ರತಿಭೆಗಳು ಬೇರೆ ಬೇರೆ ವೇದಿಕೆಯಲ್ಲಿ ಮೆಚ್ಚುಗೆಗಳನ್ನ ಗಳಿಸಿ ಅವಾರ್ಡ್ಗಳನ್ನ ಪಡೆದಿದ್ದಾರೆ. ನಾವಾಗ್ಲೇ ಹೇಳಿದ ಹಾಗೆ ನಮ್ಮವರೇ ನಮ್ಮ ಸಂಸ್ಕೃತಿಯನ್ನ ಮರೆಯುತ್ತಿರೋ ಸಂದರ್ಭದಲ್ಲಿ ಸುನೀತಾ ಅವರ ತಂಡ ಸ್ವ ಇಚ್ಛೆಯಿಂದ ಸನಾತನ ಧರ್ಮ ಸಂಸ್ಕೃತಿಯನ್ನ ಉಳಿಸೋ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಆದ್ರೆ ಇದಕ್ಕೆ ಭಾರತೀಯರೇ ಆಕ್ಷೇಪ ಹೊರ ಹಾಕ್ತಿದ್ದಾರೆ ಅನ್ನೋದು ವಿಪರ್ಯಾಸ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.